ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವಿಜಯೇಂದ್ರ ಹೆಗ್ಗಡೆಯವರ 78ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಚಳ್ಳಕೆರೆ ತಾಲೂಕಿನ ವಿವಿಧ ಸಂಘಟನೆಗಳು ಮತ್ತು ಮುಖಂಡರು ಬೆಳಕು ಶ್ರವಣ ದೋಷವುಳ್ಳ ಮಕ್ಕಳ ವಸತಿ ಶಾಲೆ ಚಳ್ಳಕೆರೆ ನಗರದಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಸಿಹಿ ತಿಂಡಿ, ಊಟ ಮತ್ತು ಹಣ್ಣು ಹಂಪಲು ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ನೇತಾಜಿ ಪ್ರಸನ್ನ, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ದೊಡ್ಡರಂಗಪ್ಪ, ಶಾಲಾ ಅಧ್ಯಕ್ಷರು ಜಯಣ್ಣ, ಚಳ್ಳಕೆರೆ ತಾಲೂಕು ಯೋಜನಾಧಿಕಾರಿಯಾದ ಶಶಿಕಲಾ, ಒಕ್ಕೂಟದ ಅಧ್ಯಕ್ಷರಾದ ಶಿವರುದ್ರಮ್ಮ, ಉಪ ಅಧ್ಯಕ್ಷರು ರಾಜೇಶ್ವರಿ, ಶಾಲಾ ಶಿಕ್ಷಕರು ಮತ್ತು ಶಿಕ್ಷಕೇತರ ವರ್ಗದವರು, ದೊಡ್ಡೇರಿ ವಲಯದ ಮೇಲ್ವಿಚಾರಕರಾದ ಗಂಗಮ್ಮ, ವೆಂಕಟೇಶ್ವರ ನಗರ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿ, ಮಕ್ಕಳು ಉಪಸ್ಥಿತರಿದ್ದರು.
ಆದ್ರೆ ನಾವು ಒಂದು ಪೂಜ್ಯರ ಬರ್ತಡೇನ ಎಲ್ಲೆಲ್ಲೋ ಆಚರಣೆ ಮಾಡಿ ಎಲ್ಲಿ ಬೇಕಾದ್ರೂ ನಾವು ಕೇಕನ್ನು ಕಟ್ ಮಾಡ್ಬೋದು, ಸಿಹಿ ತಿಂಡಿ ವಿತರಣೆ ಮಾಡ್ಬೋದು, ಯಾಗೂ ಮಾಡ್ಬೋದು. ಆದ್ರೆ ಒಂದು ವಿಶೇಷವಾದ ಮಕ್ಕಳಿಗೆ ನಾವು ಒಂದು ಊಟ ಕೊಡೋದ್ರಿಂದ, ಸಿಹಿ ತಿಂಡಿ ಕೊಡೋದ್ರಿಂದ ಯಾವತ್ತೂ ಅವ್ರ ಮನಸ್ಸಲ್ಲಿ ಪೂಜ್ಯರು ಯಾವಾಗಲೂ ಚಿರಋಣಿಯಾಗಿರ್ತಾರೆ, ಚಿರ ನೆನಪಾಗಿ ಕೂಡ ಇರ್ತಾರೆ. ಪೂಜ್ಯರ ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಅಷ್ಟು ವರ್ಷ ನಾವ್ ಇರ್ತೇವಿಲ್ಲೋ ಗೊತ್ತಿಲ್ಲ. ಪಟ್ಟಾಭಿಷೇಕ ಆಗಿ 56ನೇ ವರ್ಷ ಇದು. 56 ವರ್ಷದಿಂದನೂ ಕೂಡ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳುವಂತ 10 ಹಲವಾರು ಕಾರ್ಯಕ್ರಮಗಳನ್ನ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಮಾಡ್ತಿದ್ದಾರೆ. ಗಣ್ಯರಿಗೂ ಗೊತ್ತಿರುವ ಹಾಗೆ, ಇಲ್ಲಿ ಊರಿನವ್ರಿಗೆ ಗೊತ್ತಿರುವ ಹಾಗೆ ಈ ಒಂದೆರಡು ವರ್ಷದಲ್ಲಿ ಪೂಜ್ಯರ ಬಗ್ಗೆ ಏನೇನೋ ಮಾತಾಡಿದ್ರು, ಕೆಟ್ಟ ಕೆಟ್ಟದಾಗಿಯೇ ಮಾತಾಡಿದ್ರು, ಏನೇನೋ ಹೇಳಿದ್ರು. ಆದ್ರೆ ಚಿನ್ನ ಯಾವತ್ತಿದ್ರು ಚಿನ್ನನೇ, ಅದು ಯಾರೆಷ್ಟೇ ಹೇಳಿದ್ರು ಕೂಡ ಅದ್ರ ಹೊಳಪೇನು ಕಡಿಮೆ ಆಗುದಿಲ್ಲ, ಯಾವತ್ತಿದ್ರು ಅದು ಪಳಪಳ ಹೊಳಿತಾನೆ ಇರುತ್ತೆ. ಹಾಗಾಗಿ ಯಾರ್ಯಾರೇ ಎಷ್ಟೆಷ್ಟು ಹೇಳ್ಬೇಕೋ, ಅನ್ಯಾಯ ಮಾತಾಡ್ಬೇಕು, ಅನ್ಯಾಯ ಮಾಡ್ಬೇಕು, ಏನೇನು ಮಾಡಿದ್ರ ಎಲ್ಲರಿಗೂ ಕೂಡ ಸರಿಯಾದ ಪ್ರತಿಫಲ ಸಿಕ್ಕಿದೆ. ಈಗಾಗ್ಲೇ ಎಷ್ಟು ಹೇಳಬೇಕು ಅಷ್ಟನ್ನೇ ಹೇಳಿ, ಏನು ಮಾಡ್ಬಾರ್ದು ಅದನ್ನ ಮಾಡಿ ಬೇಕಾದಷ್ಟು ಅಪಪ್ರಚಾರ ಮಾಡಿದ್ರು ಪೂಜ್ಯರ ಬಗ್ಗೆ. ಆದ್ರೆ ನಮ್ಗೆ ಏನಾಯ್ತು ಅಂತ ಹೇಳಿದ್ರೆ ಈ ಅಪಪ್ರಚಾರದಿಂದಾಗಿ ಕ್ಷೇತ್ರದ ಬಗ್ಗೆ ಇನ್ನಷ್ಟು ಇನ್ನಷ್ಟು ಮಾಹಿತಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೋಗಿ ಪ್ರಚಾರ ಸಿಗುವಾಗಾಯ್ತು. ಯಾಕಂತ ಹೇಳಿದ್ರೆ ಅವ್ರು ಮಾಡೋ ಒಳ್ಳೆ ಕೆಲಸಗಳ ಮುಂದೆ ಈ ಅಪಪ್ರಚಾರ ಯಾವ ಲೆಕ್ಕಕ್ಕೂ ಅಲ್ಲ. ಅದನ್ನ ಅವ್ರು ಕಿವಿ ಮೇಲೂ ಹಾಕೊಳ್ಳಿಲ್ಲ, ನಾವು ಕೂಡ ಅಷ್ಟೇ. ಚಳ್ಳಕೆರೆಯಲ್ಲೂ ಕೂಡ ಹೇಳಿದ್ರು, ನೀವು ಯೋಜನೆ ಜಾಸ್ತಿ ದಿನ ಇರುವುದಿಲ್ಲ, ಎಲ್ಲ ಮುಳುಗೋಗ್ತದೆ, ಕ್ಷೇತ್ರನೇ ಮುಳುಗ್ತದೆ, ನೀವು ಕೂಡ ಮುಳುಗ್ತೀರಿ ಅಂತ ಹೇಳಿದ್ರು. ನಾನು ಹೇಳ್ದೆ, ಮುಳುಗೋರ್ ಜೊತೆ ನೀವು ಇರ್ಬೇಡಿ, ನೀವಾದ್ರೂ ಸೇಫ್ ಆಗಿರಿ, ನಾವು ಯಾಗೂ ಮುಳುಗ್ತೇವೆ, ನಾವು ಮುಳುಗೋರ್ ಜೊತೆ ನೀವಿರ್ಬೇಡಿ, ನೀವು ನಿಮ್ ನಿಮ್ಮ ಸೇಫ್ಟಿಯನ್ನ ನೋಡ್ಕೊಂಡು ಒಳ್ಳೆ ರೀತಿಯಲ್ಲಿ ಇರಿ ಅಂತಾನೆ ಹೇಳಿದ್ವಿ. ಆದ್ರೆ ನಾವ್ ಎದುರ್ಲಿಲ್ಲ. ಯಾಕಂತ ಹೇಳಿದ್ರೆ ಕ್ಷೇತ್ರಕ್ಕೆ 1 ವರ್ಷ 2 ವರ್ಷದ ಇತಿಹಾಸ ಇರುವುದಲ್ಲ, 800 ವರ್ಷಗಳಿಗಿಂತಲೂ ಮೇಲ್ಪಟ್ಟ ಇತಿಹಾಸ ಇರುವಂತ ಕ್ಷೇತ್ರ ನಮ್ದು. ಅದರಲ್ಲೂ ಕೂಡ ಯೋಜನೆಗೂ ಕೂಡ ಇದು 44ನೇ ವರ್ಷ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಡೀತಾ ಇರುವಂತದ್ದು. ಅದರಲ್ಲಿ ಈಗ ಚಳ್ಳಕೆರೆಗೆ ಬಂದು 13ನೇ ವರ್ಷ ಕಂಪ್ಲೀಟ್ ಮಾಡಿದ್ದೇವೆ ನಾವೀಗ. 14ನೇ ವರ್ಷದಲ್ಲಿ ನಾವು ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಚಳ್ಳಕೆರೆಯಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮಲ್ಲಿ 3000 ಸಂಘಗಳಿದೆ, 30,000 ಮೆಂಬರ್ ಇದ್ದಾರೆ. 105 ಕೋಟಿ ನಾವು ಮೇಲ್ಪಟ್ಟು ನಾವು ಸಾಲವನ್ನು ಕೂಡ ಇಲ್ಲಿ ವಿತರಣೆ ಮಾಡಿದ್ದೇವೆ. 80% ಚೆನ್ನಾಗೇ ಬರ್ತಾ ಇದೆ. ಈಗೀಗ ಸ್ವಲ್ಪ ಅಪಪ್ರಚಾರ ಹೇಳಿಕೊಟ್ಟವ್ರ ಮಾತು ಕೇಳಿ ಕೆಲವರೆಲ್ಲ ಹೆಚ್ಚು ಕಮ್ಮಿ ಮಾಡಿ ಕಟ್ತಾ ಇದ್ದಾರೆ. ಬಿಟ್ರೆ ಅದು ಯಾವತ್ತಿದ್ರೂ ರಾಷ್ಟ್ರೀಕೃತ ಬ್ಯಾಂಕಿಂದ ಕೊಡಿಸಿದಂತ ಸಾಲ ಆಗಿರೋದ್ರಿಂದ ಮರುಪಾವತಿ ಆಗೇ ಆಗುತ್ತೆ. ನಾವು ಮಾಡದಿದ್ರು ಬ್ಯಾಂಕ್ ಒಂದಲ್ಲ ಒಂದಿನ ಮರುಪಾವತಿ ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ಅದೇನೇ ಇರಲಿ, ನಮ್ಗೆ ಇವತ್ತೊಂದು ಪುಣ್ಯದ ದಿನ. ಇವತ್ತು ನಮ್ಗೆ ಈ ವಿಶೇಷ ಮಕ್ಕಳ ಜೊತೆಗೆ ಅವರ ಬರ್ತಡೇನ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂಥದ್ದು ನಮ್ಗೆಲ್ರಿಗೂ ಖುಷಿ ಕೊಡುವಂಥ ವಿಚಾರ. ಮಕ್ಕಳಿಗೆ ಒಂದು ಅನ್ನದಾನ ಮಾಡೋದ್ರಿಂದಾಗಿ ಏನ್ ಮಾಡ್ಬೋದು ಅಂತ ನಾನು ಆಲೋಚನೆ ಮಾಡಿದೆ. ಹಾಲು ಹಣ್ಣು ಕೊಟ್ರೆ ಕೊಡ್ಬೋದು, ಆದ್ರೆ ಊಟ ಕೊಡೋದಕ್ಕಿಂತ ಶ್ರೇಷ್ಠವಾದ ದಾನ ಯಾವ್ದಿಲ್ವಂತೆ. ಅದಕ್ಕೋಸ್ಕರ ನಾವು ಇವತ್ತು ಮಕ್ಕಳಿಗೆ ಹಾಲು, ಸಾರಿ ಹಾಲಿಲ್ಲ, ಅನ್ನ, ಪಾಯಸ ಮತ್ತೆ ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡ್ಬೇಕಂತ ಆಲೋಚನೆ ಮಾಡಿದ್ವಿ. ಅವು ನಮ್ಮ ಜನಜಾಗೃತಿ ವೇದಿಕೆ ಸದಸ್ಯರಾದ ನೇಕರಿ ಸರ್ ಬಾಳೆಹಣ್ಣು ನಾನು ತರಿಸಿಕೊಡ್ತೇನೆ ಮೇಡಮ್ ಅಂತ ಹೇಳಿದ್ರು. ಹಾಗಾಗಿ ಸ್ವೀಟ್ ಮತ್ತು ಊಟದ ವ್ಯವಸ್ಥೆಯನ್ನ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಚಳ್ಳಕೆರೆ ಯೋಜನಾ ಕಚೇರಿ ವತಿಯಿಂದ ಮಾಡ್ತಾ ಇದ್ದೇವೆ. ಅದೆಲ್ಲದೂ ಕೂಡ ಈ ಮಕ್ಕಳ ಶುಭ ಹಾರೈಕೆ, ಊರಿನ ಗಣ್ಯರ ಹಾರೈಕೆ, ಎಲ್ಲರ ಹಾರೈಕೆಯಿಂದಾಗಿ ನಮ್ಮ ಪೂಜ್ಯರು ಇನ್ನೂ ಕೂಡ 100 ವರ್ಷಕ್ಕೂ ಮೇಲ್ಪಟ್ಟು ಒಳ್ಳೆ ರೀತಿಯಲ್ಲಿ ಬದುಕುವಾಗಾಗ್ಲಿ, ಅವರಿಗೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಎಲ್ಲ ದೈವ ದೇವರುಗಳ ಆಶೀರ್ವಾದ ಇರಲಿ, ಎಲ್ಲ ದೇವರುಗಳು ಅವರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡುವಂತ ಶಕ್ತಿಯನ್ನ ಆ ಪೂಜ್ಯರಿಗೆ ಆ ಸ್ವಾಮಿ ಕರುಣಿಸ್ಲಿ. ಹಾಗೆ ನಮ್ಮ ಊರಿನ ಎಲ್ಲ ಗಣ್ಯರ, ಈ ಮಕ್ಕಳ, ಈ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರ ಎಲ್ಲರ ಶುಭ ಹಾರೈಕೆ ನಮ್ಮ ಪೂಜ್ಯರ ಮೇಲೆ ಇರಲಿ ಯಾವಾಗಲೂ ಅಂತೇಳಿ ಹೇಳ್ತಾ ನನ್ನ ಮಾತನ್ನು.